ವಿರಾಮದ ನಂತರ ಬ್ರಹ್ಮಾಸ್ತ್ರ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಹಾಗೆ ಗುರುಗಳೇ, ನಾವಾಗ್ಲೇ ಮಾತಾಡ್ತಾ ಇದ್ವಿ, ಈಗ ಮಂಗಳವಾರ ಆಗಿರೋದ್ರಿಂದ ವಿಶೇಷವಾದ ಲಕ್ಷ್ಮೀ ಪೂಜೆಯನ್ನ ಮನೆಯಲ್ಲಿ ಮಹಿಳೆಯರು ಹೇಗ್ ಮಾಡ್ಬೋದು ಅಂತ ಹೇಳಿ ತಿಳಿಸ್ಕೊಡಿ.
ಹೌದಮ್ಮ. ಹಾ ಹಾ ನೋಡಿ, ಲಕ್ಷ್ಮಿ ಎಲ್ಲಿ ಹುಟ್ಟುತ್ತಾಳೆ ಅನ್ನೋದು ತುಂಬಾ ಮುಖ್ಯ.
ಹ್ಮ್
ಒಂದು ಗಂಗೆ, ಆ ಗಂಗೆ ಮೇಲೆ ತಾವರೆ ಹೂವು, ಆ ತಾವರೆ ಹೂವಲ್ಲಿ ಲಕ್ಷ್ಮಿ ಕೂತಿರ್ತಾಳೆ ಅಲ್ವಾ?
ಹ್ಮ್ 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 ಹ್ಮ್
ಸೊ ಇಲ್ಲಿ ಈ ಮೂರು ಕಾನ್ಸೆಪ್ಟ್ ತುಂಬಾ ಮುಖ್ಯ.
ಓಕೆ.
ಗಂಗೆ, ಗಂಗಾ ಪೂಜೆ ಆಯ್ತಾ, ಕಳಶ ಪೂಜೆ, ಕಳಶ ಸ್ಥಾಪನೆ.
ಹ್ಮ್ ಹ್ಮ್ ಹ್ಮ್
ಈಗ ಈ ಕಳಶ ನೀವು ನೋಡಿದ್ರೆ ಕೆಳಗಡೆ ಒಂದು ಚಂಬಿರುತ್ತೆ, ಅದ್ರ ಮೇಲೆ ಈ ತರ ಒಂದು ಎಲೆಗಳು, ವಿಳೆದೆಲೆ ಅಥವಾ ಮಾವಿನ ಎಲೆ ಇಟ್ಟು ಅದ್ರ ಮೇಲೆ ಒಂದು ತೆಂಗಿನಕಾಯಿ ಇಟ್ಟಿರ್ತಾರೆ.
ಹ್ಮ್ ಹೌದು. ಹ್ಮ್ ಹೌದು
ನೀವು ಕಮಲದ ಹೂ ನೋಡಿ ಸೇಮ್ ಅದೇ ಆಕಾರದಲ್ಲಿರುತ್ತೆ.
ಹೌದು.
ಈ ಡೆಫಿನೇಷನ್ ತುಂಬಾ ಜನಕ್ಕೆ ಗೊತ್ತಿಲ್ಲ, ಅರ್ಥ ಆಯ್ತಲ್ವಾ?
ಹ್ಮ್ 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 ನಿಜ ನಿಜ.
ಸೊ ಇಲ್ಲಿ ಇದು ಕಳಶ, ನೀವು ಕಳಶ ಸ್ಥಾಪನೆ ಮಾಡ್ತಾ ಇದ್ದಂಗೆ ಮಹಾಲಕ್ಷ್ಮಿ ಬಂದ್ರು ಅಥವಾ ಆ ಒಂದು ಕಮಲ ಹೂವು ಅಲ್ಲಿ ಸ್ಥಾಪನೆ ಆಯ್ತು ಅಂತ ಅರ್ಥ, ಮೊದಲನೇ ಅರ್ಥ.
ಹ್ಮ್ ಹ್ಮ್
ಆದ್ರೆ ಇಲ್ಲಿ ಬೇಸ್ ತುಂಬಾ ಜನ ಮರ್ತೋಗ್ತಾರೆ, ಆ ಗಂಗೆನ ತುಂಬಾ ಜನ ಮರ್ತೋಗ್ತಾರೆ.
ಹೌದು.
ಅದಾದ್ಮೇಲೆ ಈ ಸ್ಟೀಲ್ ಚಂಬಲ್ ಇಡೋದು ಆಯ್ತಾ, ಮತ್ತೆ ಕೆಲವು ಒಂದು ಅದೊಂದು ಬ್ರಾಸ್ ಅಂತಾನೆ ಹೇಳ್ತಾರೆ, ಅದನ್ನ ನೋಡೋದಕ್ಕೆ ಬ್ರಾಸ್ ತರಾನೇ ಇರುತ್ತೆ, ಆದ್ರೆ ಬ್ರಾಸ್ ಅಲ್ಲ, ಅದೊಂದಷ್ಟು ಈ ತಾಂಡವಾಳ ಇಂಥದ್ದೆಲ್ಲ ಒಂದು ಮಿಕ್ಸ್ ಆಗಿರುವಂತ ಒಂದು ಮೆಟಲ್ ಏನಿರುತ್ತೆ ಅದು ಎನರ್ಜಿ ಅಬ್ಸರ್ವ್ ಮಾಡೋದಿಲ್ಲ.
ಹ್ಮ್ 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 ಹ್ಮ್
ಅರ್ಥ ಆಯ್ತಲ್ವಾ? ನೋಡಿ, ನಮ್ದು ಪಾತ್ರೆ, ಇವಾಗ ನೋಡಿ, ನೀವೊಂದು ಪಾತ್ರೆ, ನೀವು ನಿಮ್ಮ ಒಳಗಡೆಯಿಂದ ವಾಯ್ಸ್ ಬರ್ತಿದೆ, ನೋಡ್ತಿದ್ದೀರಾ, ನೀವೊಂದು ಪಾತ್ರೆ.
ಹ್ಮ್ ಹ್ಮ್
ಸೊ ನೀವು ಒರಿಜಿನಲ್ ನಿಜವಾದ ಪಾತ್ರೆ ಆಗಿರೋದ್ರಿಂದ ನೀವು ಕಾಲರ್ನ ರಿಸೀವ್ ಮಾಡ್ತೀರಾ, ನನ್ನ ಹತ್ರ ಮಾತಾಡ್ತೀರಾ, ನನ್ನ ಹತ್ರ ಪ್ರಶ್ನೆ ಕೇಳ್ತೀರಾ ವ್ಯೂವರ್ಸ್ ಬಗ್ಗೆ, ಅವ್ರಿಗೋಸ್ಕರ ಅಲ್ವಾ?
ಹ್ಮ್ ಹೌದು ಹೌದು ಹೌದು.
ಸೊ ನೀವು ಒರಿಜಿನಲ್.
ಹ್ಮ್
ಅದೇ ಒಂದು AI machine ನ ನಾವಿಲ್ಲಿ ಕೊಂಡಿಸಿದ್ರೆ, ಸೇಮ್ ನಿಮ್ ತರನೇ ಒಂದು AI machine ನ ಕೊಂಡಿಸಿದ್ರೆ ಅದು ಕೂಡ ಕೇಳುತ್ತೆ, ಎಲ್ಲ ಓಕೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಸಡನ್ ಆಗಿ ಯಾರಾದ್ರೂ ಒಬ್ರು ಒಂದು ರಾಂಗ್ ಕ್ವಶನ್ ಕೇಳ್ಬಿಟ್ರು ಅಂದ್ರೆ ಅದಕ್ಕೆ ಅರ್ಥ ಆಗೋದಿಲ್ಲ.
ಹೌದೌದು.
ಒಂದು ಸಂಸ್ಕೃತ ಪದದಿಂದ ಏನಾದ್ರು ಕೇಳ್ಬಿಟ್ರೆ ಆ ಒಂದು ಪದ ನಿಮ್ಮಲ್ಲಿ ಆ ಒಂದು ಮಷಿನ್ ಅಲ್ಲಿ ಪ್ರೋಗ್ರಾಮ್ ಮಾಡಿಲ್ಲ ಅಂದ್ರೆ ಅದಕ್ಕೆ ಅರ್ಥ ಆಗೋದಿಲ್ಲ.
ಹ್ಮ್ ಹಾ ಹ್ಮ್ ಹೌದು ಹೌದು.
ಆ ತರ ಈ ಒಂದು ಕಳಶ ಏನ್ ಇಡ್ತೀರಾ ನೀವು, ಅದು ತಾಮ್ರದ್ದಾಗಿದ್ರೆ ಬಹಳ ಶ್ರೇಷ್ಠ.
ಹ್ಮ್ ಹಾ
ಆದ್ರೆ ಹಿತ್ತಾಳೆದಾದ್ರೂ ಶ್ರೇಷ್ಠ, ಆದ್ರೆ ಹಿತ್ತಾಳೆದು ಒರಿಜಿನಲ್ ಹಿತ್ತಾಳೆದಾಗಿರ್ಬೇಕು.
ಹ್ಮ್
ಆಗಿರ್ಬೇಕು.
ಹ್ಮ್ ಹ್ಮ್ ಹ್ಮ್
ಬಹಳ ಕೆಟ್ಟ ಒಂದು ಮಾರ್ಕೆಟ್ ಏನಿದೆ ಹೊರಗಡೆ, ಪ್ಯೂರ್ ಹಿತ್ತಾಳೆ, ಹಿತ್ತಾಳೆಗಿಂತ ಬಂಗಾರದಂತೆ ಹೊಳೆಯುವಂತ ಒಂದು ಇದು ಮಾಡಿರ್ತಾರೆ.
ಹೌದು. ಹಾ
ಆದ್ರೆ ಅದರಲ್ಲಿ ಹಿತ್ತಾಳೆ ಅನ್ನೋ ಸಬ್ಜೆಕ್ಟೇ ಇರಲ್ಲ,
ಹೌದು ಹೌದು. ಒಂದ್ ರೀತಿ ಕಲ್ಮಶ, ಒಂದ್ ರೀತಿ ಆರ್ಟಿಫಿಷಿಯಲ್ ತೋರ್ಸೋದಕ್ಕೆ ಏನೇನೋ ಮಾರಾಟ ಮಾಡ್ತಿರ್ತಾರೆ.
ಕಲ್ಮಶ, ಆರ್ಟಿಫಿಷಿಯಲ್. ಹೌದು ಹೌದೌದು ಹೌದು.
ಹೌದು.
ನನ್ನ ಒಂದು ಮಾರ್ಕೆಟ್ ಒಂದ್ ಜಾಗಕ್ಕೆ ಹೋಗಿದ್ದೆ, ಅಲ್ಲೊಂದು ತಟ್ಟೆ ಇತ್ತು.
ಹ್ಮ್ ಹ್ಮ್
ಹೆಂಗಿತ್ತು ಅಂದ್ರೆ ಚಿನ್ನದ ತರ ಹೊಳಿತಾ ಇತ್ತು ತಟ್ಟೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ಎತ್ಕೊಂಡ ರೇಟ್ ನೋಡಿದ್ರೆ ತುಂಬಾ ಕಡಿಮೆ, ಬರೀ 200 ರೂಪಾಯಿ 300 ರೂಪಾಯಿ ಏನೋ ಇತ್ತು.
ಹ್ಮ್ ಹ್ಮ್
ಮತ್ತೆ ಅದನ್ನ ವಾಪಸ್ ಇಡ್ಬೇಕಾದ್ರೆ ಇಟ್ಟಾಗ ಬಂದಿದಂತ ಶಬ್ದ ಏನಿದೆ ಅದ್ರಲ್ಲಿ ಗೊತ್ತಾಯ್ತು ಸ್ಟೀಲ್ಗೆ ಕೋಟೆಡ್ ಆಗಿದೆ ಅಂತ.
ಹ್ಮ್ ಹ್ಮ್ ಹ್ಮ್
ನೋಡಿ, ನಾವು ಪಾಪ ಅದನ್ನ ಒಂದು ಹೆಣ್ಣು ಮಗಳು ತಗೊಂಡು ಹೋಗಿ ಆ ಒಂದು ತಟ್ಟೆಯಲ್ಲಿ ಏನೋ ಪೂಜೆ ಅದು ಇದು ಒಂದು ಮಾಡಿದ್ರೆ ಸ್ಟೀಲ್ ಅಲ್ಲಿ ಆ ಒಂದು ಶಕ್ತಿ ಅಬ್ಸರ್ವ್ ಆಗಲ್ಲ, ಕೆಲ್ಸ ಆಗಲ್ಲ, ಅಂದ್ರೆ ನಿಜವಾದ ಒಂದು ಪವರ್ ಬರಲ್ಲ.
ಹಾ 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 ಹ್ಮ್ ಹಾ ಹೌದು.
ಅರ್ಥ ಆಯ್ತಲ್ವಾ?
ಹೌದು.
ಸೊ ನಿಮಗೆ ಆ ಒಂದು ವೈಬ್ರೇಷನ್ ಸಿಕ್ಲಿಲ್ಲ, ಮುಗ್ದೋಯ್ತು ಕತೆ, ವೇಸ್ಟ್ ಆಯ್ತು ಅಲ್ವಾ?
ಹ್ಮ್ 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 ಹೌದು.
ಹಂಗೆ ಆ ಒಂದು ಕಲಶದ ಚಂಬೇನಿದೆ, ಬಹಳ ಪ್ಯೂರ್ ಆಗಿರುವಂತ ಮೆಟಲ್ ಯಾವಾಗ ನಾವು ಯೂಸ್ ಮಾಡ್ತೀವಿ, ಅದು ಕೂಡ ಈ ಸ್ಟೀಲ್ ಕಬ್ಬಣ ಬಿಟ್ಟು ಅಲ್ಯೂಮಿನಿಯಂ ಬಿಟ್ಟು.
ಹ್ಮ್ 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 ಹೌದು. ಓಕೆ, ಇದೀಗ ಒಬ್ರು ಕಾಲರ್ ಇದ್ದಾರೆ ಗುರುಗಳೇ, ಮಾತನಾಡಿಸ್ತಾ ಹೋಗೋಣ.
ಹಾ ಹಾ ಹಾ
Hello sir.
Hello ರೀ.
ಹಲೋ, ಹೇಳಿ ಸರ್. ಸ್ವಲ್ಪ ಟಿವಿಯಿಂದ ದೂರ ಬಂದ್ ಮಾತಾಡಿ, ಹಾಗೆ ನಿಮ್ ಹೆಸರು, ಸಮಸ್ಯೆ ಏನಿದೆ, ಗುರುಗಳಿದ್ದಾರೆ, ಮಾತನಾಡ್ತಾ ಹೋಗಿ.
ಹಲೋ ರೀ.
ಹೇಳಿ ಸರ್, ಹೇಳಿ, ಕೇಳಿಸ್ತಾ ಇದೆ.
ಕೇಳಿಸಿದೆ ಹೇಳಿ,
ಇದ್ರಿ ನಮ್ದು ಇದು ಕ್ರಿಯಾ ಐತ್ರಿ ಸರ್, ಬ್ರಹ್ಮಾಸ್ತ್ರದ ಆಚಾರ ಅಂತ ಐತ್ರಿ.
ಹ್ಮ್
ಹಲೋ ರೀ.
ಹೇಳಿ ಹೇಳಿ ಸರ್, ಕೇಳಿಸ್ತಾ ಇದೆ, ಹೇಳಿ.
ಕೇಳಿಸ್ತಿದೆ ಹೇಳಿ.
ಹಾ ಕೇಳ ಸರ್, ಈ ನಮ್ಮ ಕೊಟ್ಟ ರೊಕ್ಕನ ಬರಲ್ಲಾಗ್ಯಾವ ಸರ್, ಅದಕ್ಕೆ ರೀ.
ಹ್ಮ್
ಹಲೋ ರೀ.
ಅರ್ಥ ಆಗ್ತಿಲ್ಲ, ಕೇಳಿಸ್ತಿದೆ.
ಸ್ವಲ್ಪ ಜೋರಾಗಿ ಮಾತಾಡಿ ಸರ್.
ಹಲೋ ರೀ, ನಮ್ಮ ಕೊಟ್ಟ ರೊಕ್ಕನ ಬರಲ್ಲಾಗ್ಯಾವಲ್ರಿ.
ಹಾ
ಆ
ಹಲೋ ರೀ.
ಕೊಟ್ಟ ರೊಕ್ಕ ಬರೋದಿಲ್ಲ, ಬರ್ತಿಲ್ಲ.
ಹ್ಞೂ ರೀ ಸರ್, ಹ್ಞೂ ರೀ. ಕೇಳಕ್ ಹೋಗೋಣ ಬರೀ 8 ಕೋಟಿ 4 ಕೋಟಿ ನಾನು ರೀ.
ಎಷ್ಟು ಕೋಟಿ ಕೊಟ್ಟಿದ್ದೀರಾ? ಎಷ್ಟು ಕೋಟಿ ಕೊಟ್ಟಿದ್ದೀರಾ?
ಕೋಟಿ ಇಲ್ಲಿ ಒಂದ್ 3.5-4 ಲಕ್ಷ ರೂಪಾಯಿ ಅಷ್ಟೇ ಆಯ್ತ್ರಿ.
ಇದು ಏನಾದ್ರೂ ಒಂದು ಸಾಲದ ರೀತಿ ಕೊಟ್ಟಿದ್ದೀರಾ ಅಥವಾ ಯಾವ್ದಾದ್ರು ಉದ್ಯೋಗದ ಪರಿಸ್ಥಿತಿಯಲ್ಲಿ ಕೊಟ್ಟಿದ್ದೀರಾ?
ಸಾಲಿ ರೀತಿನೂ ಕೊಟ್ಟಿವಿ, ಅವ್ರ ಮನ್ಯಾಗ ತಿರ್ಕೊಂಡು ಕಾಯ್ತು ಕೊಟ್ಟಿವಿ, ಎಲ್ಲಾಕು ಕೊಟ್ಟಿವಿ, ಹುಡುಗರು ಸಾಲಿ ಸಂಬಂಧ ಕೊಟ್ಟಿವಿ, ಎಲ್ಲಾ ಕೊಟ್ಟಿವಿ ಸರ್.
ಹಾ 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 ನೋಡಿ, ಕೊಟ್ಟ ರೊಕ್ಕ ವಾಪಸ್ ಬರೋದಿಲ್ಲ ಅಂದ್ರೆ ಅದ್ರ ಅರ್ಥ ಏನಪ್ಪಾ ಅಂದ್ರೆ, ನಿಮ್ಮ ಒಂದು ಮನೆಯ ಒಂದು ವಾತಾವರಣ ಸರಿ ಇಲ್ಲ ಅಂತ.
ಹ್ಞೂ ರೀ.
ಅಂದ್ರೆ ಮನೆಯಲ್ಲಿ ಒಳ್ಳೆ ಶಕ್ತಿ ಇಲ್ಲ, ನಕಾರಾತ್ಮಕ ಶಕ್ತಿ ಇದೆ ಅಂತ.
ಹ್ಞೂ ಹ್ಞೂ
ಸಕಾರಾತ್ಮಕ ಶಕ್ತಿ ಇದ್ದಾಗ ಏನಾಗತ್ತಪ್ಪ ಅಂದ್ರೆ, ನೀವು ಎಲ್ಲಿ ಕೊಡ್ಬೇಕು, ಎಂತವ್ರಿಗೆ ಕೊಡ್ಬೇಕು, ಅದು ವಾಪಸ್ ಹೆಂಗ್ ಬರುತ್ತೆ ಅನ್ನೋದು ನಿಮ್ಗೆ ತುಂಬಾ ಸ್ಪಷ್ಟವಾಗಿರುತ್ತೆ.
ಹ್ಞೂ ರೀ.
ಆಗ ಒಳ್ಳೆಯವ್ರಿಗೆ ನೋಡಿ ಕೊಡ್ತೀರಾ ಅಥವಾ ನೀವು ಕೊಟ್ಟಿರೋ ರೊಕ್ಕ ವಾಪಸ್ ಬರುತ್ತೆ. ಯಾವಾಗ ನೀವು ಸರಿಯಾದವ್ರಿಗೆ ಕೊಡದೇ ಇದ್ದಾಗ ಅವ್ರು ವಾಪಸ್ ರೊಕ್ಕ ನಿಮ್ದು ಕೊಟ್ಟಿಲ್ಲ ಅನ್ನೋದು ನಿಮ್ಗೆ ತಲೆಗೆ ಯಾವಾಗ ಬರುತ್ತೋ ಆಗ ನಿಮ್ಮ ಒಂದು ಸಂಪಾದನೆಗೂ ತೊಂದರೆ ಆಗತ್ತೆ, ನಿಮ್ಮ ಆರೋಗ್ಯಕ್ಕೆ, ನಿಮ್ಮ ಮನಸ್ಥಿತಿಗೆ, ಇದರಿಂದ ಜಗಳಗಳು ಬರೋದು ಇದೆಲ್ಲ ಆಗತ್ತೆ.
ಹ್ಞೂ.
ಹಂಗಾಗಿ ನೀವು ನಿಮ್ಮ ಮನೆಗೆ ಮೊದ್ಲು ಅಷ್ಟದಿಗ್ಬಂಧನೆ ಮಾಡಿಸ್ಕೊಳ್ಳಿ. ಅರ್ಥ ಆಗ್ತಿದ್ಯಾ? ಹೌದು, ಅಷ್ಟದಿಗ್ಬಂಧನೆ ಮಾಡಿಸ್ಕೊಳ್ಳಿ. ನಾನ್ ಮಾಡ್ಕೊಡ್ತೀನಿ ಅದು. ಯಾವಾಗಾದ್ರೂ ನೀವು ಬೆಂಗಳೂರಿಗೆ ಬಂದಾಗ ನಮ್ಮ ಊರಿಗೆ ಬಂದು ಆ ಒಂದು ಅಷ್ಟದಿಗ್ಬಂಧನೆ ಮಾಡಿಸ್ಕೊಂಡು ಹೋಗಿ. ಖಂಡಿತ ಈ ಒಂದು ಕೊಟ್ಟ ರೊಕ್ಕನೂ ಬರುತ್ತೆ, ನಿಮ್ಮ ಸಂಪಾದನೆನೂ ಚೆನ್ನಾಗಾಗತ್ತೆ, ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ಚೆನ್ನಾಗ್ ಆಗ್ತಾ ಹೋಗ್ತವೆ.
ಹ್ಞೂ ರೀ.
ಮನೆಯಲ್ಲಿ ಒಳ್ಳೆ ಶಕ್ತಿ, ಒಳ್ಳೆ ವಾತಾವರಣ ಇರ್ಬೇಕು. ಆಗ ಇಂಥ ಒಂದು ಸಮಸ್ಯೆಗಳಿಗೆ ನೀವು ಸಿಗಾಕೊಳ್ಳೋದಿಲ್ಲ. ಅಥವಾ ಸಿಗಾಕೊಂಡಿದ್ರು ಕೂಡ ಇಂಥ ಒಂದು ಒಳ್ಳೆ ಒಂದು ಶಕ್ತಿ, ಮನೆಯಲ್ಲಿ ಒಂದು ಶಕ್ತಿ ಇರ್ಬೇಕು ನಿಮ್ಗೆ. ಅರ್ಥ ಆಯ್ತಲ್ವಾ? ಆ ರೀತಿ ಮಾಡಿಸ್ಕೊಂಡಾಗ ನಿಮ್ಗೆಲ್ಲ ಒಳ್ಳೇದಾಗುತ್ತೆ. ಒಳ್ಳೇದಾಗ್ಲಿ ನಿಮ್ಗೆ.
ಹ್ಞೂ.
ಹ್ಮ್
ಧನ್ಯವಾದಗಳು ಸರ್ ಕಾಲ್ ಮಾಡಿದ್ದಕ್ಕೆ. ಗುರುಗಳೇ, ಇದೀಗ ಇವ್ರು ಹೇಳ್ತಾ ಇರೋ ಸಮಸ್ಯೆ ಅಂತ ನೋಡೋದಾದ್ರೆ ಈಗ ಮನೆಯ ವಾಸ್ತು ಕೂಡ ತುಂಬಾ ಮುಖ್ಯ ಆಗತ್ತೆ ಅಲ್ಲ?
ಹ್ಮ್ ಹ್ಮ್ ಹೌದು ಹೌದು ಹೌದು
ಇದಕ್ಕೆ ಹಾಗೆ ಲಕ್ಷ್ಮೀ ದೇವತೆ ಒಂದು ನಿಲ್ಲುವಂತ ಜಾಗ ಆಗಿರ್ಬೋದು, ದೇವ್ರ ಮನೆ ಆಗಿರ್ಬೋದು, ಎಲ್ಲದರ ಬಗ್ಗೆ ಒಂದ್ ಸಂಬಂಧ ಇದೆ.
ಹೌದು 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 ಹೌದು.
ಮನೆಯ ವಾಸ್ತು ಹೇಗಿರ್ಬೇಕು ನಿಮ್ಮ ಪ್ರಕಾರ?
ಮನೆ ವಾಸ್ತುವಲ್ಲಿ ಲಕ್ಷ್ಮಿಗೆ ಸಂಬಂಧಪಟ್ಟ ಒಂದು ಜಾಗ ಏನಾದ್ರೂ ಇದೆ ಅಂದ್ರೆ ಅದು ನೈಋತಿ.
ಹ್ಮ್ ಹ್ಮ್
ಅಂದ್ರೆ ದಕ್ಷಿಣ ಹಾಗೂ ಪಶ್ಚಿಮ ಸೇರುವಂತ ಒಂದು ಕಾರ್ನರ್, ಕೋಣೆ ಏನಿದೆ ಆ ಒಂದು ಕೋಣೆ ಅಥವಾ ಮೂಲೆ ತುಂಬಾ ಮುಖ್ಯ.
ನೈರು. ಹ್ಮ್ ಹ್ಮ್ ಹಾ ಹಾ
ಹೀಗೆ ನಮ್ಮ ಸಂಬಂಧಿಕರೊಬ್ರು ಮನೆ ಕಟ್ತಿದ್ರು.
ಹ್ಮ್
ಅವ್ರಿಗೆ ಹೇಳ್ದೆ ನಾನು, ನೋಡಿ ಈ ಒಂದು ಕಾರ್ನರ್ ಅಲ್ಲಿ ಕಿಟಕಿ ಇಡಬೇಡಿ, ಬಾಗ್ಲು ಇಡಬೇಡಿ.
ಹಾ ಹಾ
ಆ ಒಂದು ಕಾರ್ನರ್ ಅಲ್ಲಿ ಕಿಟಕಿ ಬಾಗಿಲು ಇಟ್ರೆ ಆ ಮನೇಲಿ ಎಷ್ಟು ದುಡಿದ್ರು ನಿಲ್ಲೋದಿಲ್ಲ, ಎಷ್ಟು ದುಡಿದ್ರು ನಿಲ್ಲೋದಿಲ್ಲ.
ಹ್ಮ್ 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 ಹ್ಮ್
ಆದ್ರಿಂದ ಅವ್ರಿಗೆ ಬರೋದನು ಕಷ್ಟ ಆಗತ್ತೆ ಅನ್ನೋದನ್ನ ನೆನ್ಪಿಟ್ಕೊಳ್ಳಿ.
ಓ
ಅರ್ಥ ಆಯ್ತಲ್ವಾ? ಇದು ತುಂಬಾ ತುಂಬಾ ಮುಖ್ಯವಾದ ಒಂದು ವಿಚಾರ.
ಹ್ಮ್ ಹ್ಮ್
ಇದು ಯಾವತ್ತೂ ಕೂಡ ಈ ಒಂದು ತಪ್ಪು ಮಾಡಬೇಡಿ.
ಹಾ
ಅಥವಾ ಈಗಾಗ್ಲೇ ಮನೆ ಕಟ್ಟಿದ್ರೆ ಆ ಮನೆಗೇನಾದ್ರೂ ನೈಋತ್ಯ ಮೂಲೆಯಲ್ಲಿ ಕಿಟಕಿ ಬಾಗ್ಲು, ಅಥವಾ ಆಗ್ಲೇ ನೋಡಿ ಒಬ್ರಿಗೆ ಕಾಲರ್ಗೆ ಹೇಳ್ದೆ ನಾನು, ನಿಮಗೆ ನೈಋತಿ ದಿಕ್ಕಲ್ಲಿ ನೀರಿದೆ, ಒಳಗಡೆ ಬೋರ್ ಹಾಕಿದ್ರೆ ನೀರ್ ಸಿಗತ್ತೆ.
ಹಾ ಹ್ಮ್ ಹ್ಮ್ ಹೌದು. ಹೌದು ಹೌದು ಹೌದು.
ಆದ್ರೆ ಅಲ್ಲಿ ಬೋರ್ ಹಾಕಕ್ ಹೋಗ್ಬೇಡಿ, ನಿಮಗೂ ನಿಮ್ಮ 3 ಜನ ಮಕ್ಕಳಿಗೂ ತೊಂದರೆ ಆಗತ್ತೆ ಅಂತ ಸ್ಪಷ್ಟವಾಗಿ ಅವ್ರಿಗೆ ಹೇಳ್ದೆ.
ಹ್ಮ್
ಅವರು ಹೌದು ಸ್ವಾಮಿ ಅಂದ್ರು.
ಹ್ಮ್
ಯಾಕೆ ಅಂದ್ರೆ ಆ ಒಂದು ಮೂಲೆಯಲ್ಲಿ ಬಾವಿ ಆಗ್ಲಿ, ಅಂಡರ್ ಗ್ರೌಂಡ್ ಸಂಪ್ ಆಗ್ಲಿ, ಅಥವಾ ಫಿಟ್ ಆಗ್ಲಿ, ಅಂಡರ್ ಗ್ರೌಂಡ್ ಸೆಪ್ಟಿಕ್ ಟ್ಯಾಂಕ್ ಆಗ್ಲಿ, ಅಂಡರ್ ಗ್ರೌಂಡ್ ನೈಋತ್ಯ ಮೂಲೆಯಲ್ಲಿ ಇದ್ರೆ ಆ ಮನೆಗೆ ದುಡ್ಡು ಬರಲ್ಲ, ಬಂದ್ರು ಉಳಿಯೋದಿಲ್ಲ.
ಹಾ ಹಾ ಹ್ಮ್ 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 ಹ್ಮ್
ಮುಖ್ಯವಾಗಿ ಯಜಮಾನ, ಮನೆ ಯಜಮಾನ್ಗೆ ಸಿಕ್ಕಾಪಟ್ಟೆ ತೊಂದರೆ ಆಗತ್ತೆ.
ಹ್ಮ್ ಹಾ ಹಾ. ಗುರುಗಳೇ, ಇದೀಗ ಮತ್ತೊಬ್ರು ಕಾಲರ್ ಇದ್ದಾರೆ, ಬನ್ನಿ ಅವ್ರನ್ನ ಮಾತಾಡ್ಸ್ತಾ ಹೋಗೋಣ.
ಹ್ಮ್ ಹ್ಮ್
ಕಾಲ್ ಕಟ್ ಆಗಿದೆ.
ಹ್ಮ್
ಗುರುಗಳೇ, ಇದೀಗ ನೀವ್ ಹೇಳ್ತಾ ಇದ್ರಿ ಅಂದ್ರೆ ಈಗ ಜಾತಕದ ಪ್ರಕಾರ ಹಾಗೆ ಅವರ ಹೆಸರು ಬಲ ಇದೆಲ್ಲ ಸೇರಿ ಒಂದು ಮನೆಯ ವ್ಯವಸ್ಥೆ ಇರ್ಬೇಕು ಅಂತ ಅಲ್ವಾ?
ಹೌದು. ಹಾ ಹಾ ಹ್ಮ್ ಹೌದು ಹೌದು ಹೌದು.
ಹಾಗೆ ಜೀವನ ಶೈಲಿ ಅದೊಂದು ಕೂಡ ತುಂಬಾ ಮುಖ್ಯ ಆಗತ್ತೆ ಅಂತ ಕೇಳ್ಪಟ್ಟಿದ್ದೀನಿ.
ಹ್ಮ್
ಅಂದ್ರೆ ಲಕ್ಷ್ಮೀ ದೇವತೆಗೆ ಸ್ವಚ್ಛತೆ ಅನ್ನೋದು ಬಹಳನೇ ಮುಖ್ಯ. ಆಕೆಗೆ ಶ್ರದ್ಧೆ ಭಕ್ತಿ ಎಷ್ಟು ಮುಖ್ಯನೋ ಸ್ವಚ್ಛತೆ ಕೂಡ ಮುಖ್ಯ ಅಂತ ಹೇಳಿ ನಾನ್ ಹೇಳ್ತಾ ಇರೋದು ಕರೆಕ್ಟ್ ಗುರುಗಳೇ?
ಹ್ಮ್ 100% ಕರೆಕ್ಟು.
ಹ್ಮ್
ಯಾಕಂದ್ರೆ ಬಹಳಷ್ಟು ಗೊಂದಲ, ಬಹಳಷ್ಟು ಜಗಳ, ಬಹಳಷ್ಟು ಕಸ, ಪ್ರತಿದಿನ ಶುದ್ಧಿ ಮಾಡದೇ ಇರುವಂತ ಜಾಗ, ಇಂಥ ಜಾಗದಲ್ಲಿ ಲಕ್ಷ್ಮಿ ಬಂದು ನಿಲ್ಲೋದಿಲ್ಲ.
ಓಕೆ, ಹೌದು. ಹ್ಮ್ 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 ಹ್ಮ್
ಅದು ಒಂದೊಂದು.
ಹಲೋ
ಹಾ, ಗುರುಗಳೇ, ಕಾಲರ್ ರೆಡಿ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹಲೋ ಸರ್, ಹೇಳಿ.
ಹಲೋ
ಹಲೋ ಸರ್, ನಿಮ್ ಹೆಸರು ಹೇಳಿ, ಹಾಗೆ ಯಾವ ಊರಿಂದ ಕಾಲ್ ಮಾಡ್ತಾ ಇದ್ದೀರಾ ತಿಳಿಸಿ ಸರ್.
ಮೇಡಮ್, ನನ್ನ ಹೆಸರು Ramesh madam.
Ramesh, okay sir, ಹೇಳಿ, ನೀವ್ ಯಾವ ಊರಿಂದ ಕಾಲ್ ಮಾಡ್ತಾ ಇದ್ದೀರಾ, ನಿಮ್ ಸಮಸ್ಯೆ ಏನಿದೆ ಹೇಳಿ, ಹಾಗೆ ನಮ್ ಗುರುಗಳಿದ್ದಾರೆ.
ಮೇಡಮ್, ಬೆಂಗಳೂರಿಂದ ಮಾತಾಡ್ತಾ ಇದ್ದೀವಿ ಮೇಡಮ್.
ಓಕೆ, ಹೇಳಿ ಸರ್ ಸಮಸ್ಯೆ.
ಬೆಂಗಳೂರಿಂದ
ಸರ್, ಟಿವಿಯಿಂದ ಸ್ವಲ್ಪ ದೂರ ಬಂದ್ ಮಾತಾಡಿ, ತುಂಬಾ ಡಿಸ್ಟರ್ಬೆನ್ಸ್ ಇದೆ.
ಮೇಡಮ್, ಬೆಂಗಳೂರಿಂದ ಮಾತಾಡ್ತಾ ಇದ್ದೀನಿ ಮೇಡಮ್.
ಓಕೆ, ಸಮಸ್ಯೆ ಹೇಳಿ ಸರ್.
ಮೇಡಮ್, ನಮ್ಮ ಮನೆಯಲ್ಲಿ ಜಾಸ್ತಿ ದುಡ್ಡು ಸೇರ್ತಾ ಇಲ್ಲ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಆಯ್ತು ಮೇಡಮ್, ಮಾತಾಡ್ತೀನಿ ಟಿವಿಯಿಂದ ಬೇರೆನೆ.
ಓಕೆ, ಹೇಳಿ ಸರ್.
ಹಲೋ
ಗುರುಗಳೇ, ಅವರ ಸಮಸ್ಯೆ ನಿಮ್ಗೆ ಅರ್ಥ ಆಯ್ತು.
ಹಲೋ ಮೇಡಮ್, ಕೇಳಿಸ್ತಾ ಇದೆಯಾ?
ಹೇಳಿ ಸರ್.
ಹಾ ರಮೇಶ್ ಅವರೇ,
ಮೇಡಮ್, ನಮ್ಮ ಮನೇಲಿ ಎಷ್ಟು ದುಡಿದ್ರೂ ದುಡ್ಡು ಸೇರ್ತಾ ಇಲ್ಲ ಮೇಡಮ್. ಯಾವಾಗಲೂ ಕಷ್ಟ ಕಷ್ಟ ಇದೆ ಮೇಡಮ್.
ಓಕೆ ಗುರುಗಳೇ ಹೇಳಿ.
ಹೌದು ಮೇಡಮ್.
ಗೊತ್ತಾಯ್ತು ಗೊತ್ತಾಯ್ತು ಸರ್. ಗುರುಗಳಿದ್ದಾರೆ, ಹೇಳ್ತಾರೆ ಕೇಳಿ.
ರಮೇಶ್ ಅವರೇ, ನೀವು ನೀವೇನು ಮಾತಾಡ್ಬೇಡಿ.
ಹಾ ಹಾ ಹೇಳಿ ಸರ್. ಹಾ
ನೀವು ಟಿವಿ ನೋಡ್ಕೊಂಡು ಅಲ್ಲಿ ನೋಡ್ಕೊಂಡು ಇದನ್ನು ನನ್ನ ಹತ್ರನು ಮಾತಾಡ್ತಿದ್ದೀರಾ, ಒಂದ್ ಸ್ವಲ್ಪ ಟೈಮ್ ವೇರಿಯೇಷನ್ ಆಗತ್ತೆ.
ಹಾ ಹಾ ಸರಿ.
ಇವಾಗ ಕರೆಕ್ಟ್ ಆಗಿ ಕೇಳಿಸ್ಕೊತಾ ಇರಿ.
ಹಾ ಸರಿ.
ನೀವು ಮನೆ ಎಷ್ಟು ವರ್ಷ ಆಗಿದೆ ಇದು ಮನೆ?
ಹಾ,
ಹಳೇದಾಗಿದ್ಯಾ ಅಂತ ಕೇಳ್ತಾ ಇದ್ದೀನಿ ರಮೇಶ್ ಅವರೇ, ನಿಮ್ದು ಮನೆ.
ಹಳೆ ಮನೆನೇ ಮೇಡಮ್.
ಹಾ, ನಾನಿನ್ನೂ ಮೇಡಮ್ ಆಗಿಲ್ಲ. ಆಯ್ತು, ಹೇಳಿ ನೀವು. ಹಾ, ಎಷ್ಟು ಒಂದು 40 ವರ್ಷ ಆಗಿದ್ಯಾ ಈ ಮನೆಗೆ?
ಹಾ, ಇಲ್ಲ ಇಲ್ಲ ಸರ್, ಒಂದ್ 20 ವರ್ಷ ಆಗಿದೆ.
ಹಾ, ನೋಡಿ, ಈ ಮನೆ ನೀವು ಏನ್ ಕಟ್ಸಿದೀರಾ, ಕಟ್ಸೋವಾಗ ಸರಿಯಾಗಿ ಒಳ್ಳೆ ಕ್ವಾಲಿಟಿ ಆಗಿ ಕಟ್ಸಿಲ್ಲ.
ಹಾ
ನೀವು ಮನೆ ಹಿಂದೆ ಹೋಗಿ ನೋಡಿ, 2-3 ಕ್ರ್ಯಾಕ್ ಬಿಟ್ಟಿದೆ ಮನೆ,
ಹಾ
ಗೋಡೆ ಕ್ರ್ಯಾಕ್ ಬಿಟ್ಟಿದೆ, ಅರ್ಥ ಆಯ್ತಾ? ಆ ಕ್ರ್ಯಾಕ್ ಎಲ್ಲ ಫಿಲ್ಅಪ್ ಮಾಡಿಸಿ, ಮನೆಗೆಲ್ಲ ನೀಟಾಗಿ ಪೇಂಟ್ ಹೊಡ್ಸಿ, ಮನೆ ನೀಟಾಗಿ ಇಟ್ಕೊಳ್ಳಿ.
ಹಾ,
ಆಮೇಲೆ ಒಂದಿಷ್ಟು ಮನೆಗೆ ಅಷ್ಟದಿಗ್ಬಂಧನೆ ಮಾಡಿಸಿ, ಎಲ್ಲ ಒಳ್ಳೇದಾಗತ್ತೆ.
ಓಕೆ ಓಕೆ.
ಹಣ ಬರುತ್ತೆ, ನಿಲ್ಲುತ್ತೆ, ಎಲ್ಲ ಒಳ್ಳೇದಾಗತ್ತೆ. ಒಳ್ಳೇದಾಗ್ಲಿ ನಿಮ್ಗೆ, ಒಳ್ಳೇದಾಗ್ಲಿ.
ಆಮೇಲೆ ನಮ್ ತಾಯಿ ನಮ್.
ಧನ್ಯವಾದಗಳು ಸರ್ ಕಾಲ್ ಮಾಡಿದ್ದಕ್ಕೆ. ಹಾಗೆ ನನ್ಗನ್ಸುತ್ತೆ ಅಂದ್ರ ವೀಕ್ಷಕರು ಯಾವ ರೀತಿ ಮುಗ್ಧರಿದ್ದಾರೆ ಅಂತ ಹೇಳಿ, ಸಮಸ್ಯೆ ಇದೆ ಹೇಳಕ್ಕೆ ಒಂದು ಕಷ್ಟ ಪಡ್ತಾ ಇದ್ದಾರೆ, ಆದ್ರೆ ಕಾಲ್ ಮಾಡಿ ನಿಮ್ಮೊಟ್ಟಿಗೆ ಮಾತನಾಡ್ಬೇಕು, ಸಮಸ್ಯೆಯನ್ನ ಆದಷ್ಟು ಬೇಗ ಪರಿಹಾರ ಮಾಡ್ಕೋಬೇಕು ಅಂತ ಅಷ್ಟೇ ಕುತೂಹಲ ಕೂಡ ಅವ್ರಿಗಿದೆ ಅಂತ.
ಹೌದೌದು ಹೌದು ಹೌದೌದು
ಗುರುಗಳೇ ಆಗ್ಲೇ ಹೇಳ್ತಾ ಇದ್ರಿ ಜೀವನ ಶೈಲಿ ಬಗ್ಗೆ, ಹೇಳಿ.
ಹೌದು ಹೌದು. ಈಗ ಕ್ಲೆನ್ಲಿನೆಸ್ is godliness ಅಂತ ಒಂದು ಇಂಗ್ಲಿಷ್ ಅಲ್ಲಿ ಒಂದು ಪದ ಇದೆ ಅಲ್ವಾ?
ಅಬ್ಸಲ್ಯೂಟ್ಲಿ ಕರೆಕ್ಟ್ ಕರೆಕ್ಟ್.
ಸೊ ಆ ಒಂದು ಶುದ್ಧತೆ, ಇವಾಗ ನೋಡಿ, ಒಂದು ಪೂಜೆ ಮಾಡ್ಬೇಕಂದ್ರೆ ಮನೆಯೆಲ್ಲ ಶುದ್ಧ ಮಾಡ್ತೀವಿ, ನಾವು ಸ್ನಾನ ಮಾಡ್ತೀವಿ.
ಹೌದು ಹೌದು.
ಯಾಕೆ ಸ್ನಾನ ಮಾಡ್ಬೇಕು?
ಹ್ಮ್
ಯಾಕೆ ಈ ಒಂದು ನಿನ್ನೆ ನೋಡಿ ಒಂದು ದೃಷ್ಟಿ ಬಗ್ಗೆ ಏನು ಆಗತ್ತೆ ಅಂತ ಹೇಳ್ದೆ.
ಹ್ಮ್ ಹ್ಮ್
ಸೊ ಆ ತರ ನಮ್ಮ ಮೇಲೆ ಏನಾದ್ರೂ ಒಂದು ಕೆಟ್ಟ ನಕಾರಾತ್ಮಕ ಶಕ್ತಿ ಇದ್ರೆ ಅದೆಲ್ಲ ಒಂದು ಸ್ನಾನದಲ್ಲಿ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಈ ಸ್ನಾನದಲ್ಲಿ, ಅದರಲ್ಲೂ ನಮ್ಮ ದಕ್ಷಿಣ ಭಾರತದಲ್ಲಿ, ನಮ್ಮ ಕರ್ನಾಟಕದಲ್ಲಿ ಎಲ್ಲಿ ಒಂದು ಸ್ವಲ್ಪ ಕೋಲ್ಡ್ ಪ್ರದೇಶ ಇರುತ್ತೋ ಅಲ್ಲೆಲ್ಲ ನಾವು ಬಿಸಿ ನೀರು ಸ್ನಾನ ಬೇರೆ ಮಾಡ್ತೀವಿ ನೋಡಿ.
ಹೌದು.
ಇದರಲ್ಲಿ ಮೂರ್ ತರ ರಿಸಲ್ಟ್.
ಹಾ ಹಾ.